13 ವರ್ಷಗಳಿಂದ ಕಾಯ್ತಾ ಇದ್ರು ಸಾಹಸ ಸಿಂಹ vishnuvardhan ಅವರ ಅಭಿಮಾನಿಗಳು. ಮೈಸೂರು ರತ್ನ, ಹೃದಯವಂತ, ಯಾವುದೇ ಸರ್ಕಾರ ಬಂದರೂ ಕೂಡ ಅವರ ಸಾವಿನ ನಂತರ ನಿರ್ಲಕ್ಷ್ಯ ಮಾಡಿದ್ದೇ ಬಂತು. ಫ್ಯಾನ್ಸ್ಗಳಿಗೆ ತುಂಬಾ ನೋವಿತ್ತು, ಯಾವಾಗ ಸ್ಮಾರಕ ನಿರ್ಮಾಣ ಅಂತ. ಫೈನಲಿ ಸ್ಮಾರಕ ನಿರ್ಮಾಣವಾಗ್ತಾ ಇದೆ ಮೈಸೂರಿನಲ್ಲಿ. ವಿಷ್ಣುದಾದ ಸ್ಮಾರಕ ಇಂದು ಲೋಕಾರ್ಪಣೆ ಆಗ್ತಾ ಇದೆ. ಮೈಸೂರಿನಲ್ಲಿ ಇಂದು ಸ್ಮಾರಕ ಅನಾವರಣ ಆಗ್ತಾ ಇರುವಂತದ್ದು. ಈ ಬಗ್ಗೆ ಟ್ವೀಟ್ ಅನ್ನ ಕೂಡ ಮಾಡಿದ್ದಾರೆ, ಸಂತಸವನ್ನ ಹಂಚಿಕೊಂಡಿದ್ದಾರೆ ಕಿಚ್ಚ ಸುದೀಪ್ ಅವರು. ಕಾಯ್ತಾ ಇದ್ರು ಅಭಿಮಾನಿಗಳು ಅಂತಹ ಅದ್ಭುತ ಕ್ಷಣಕ್ಕೆ ಅಂತ ಟ್ವೀಟ್ ಅನ್ನ ಮಾಡಿದ್ದಾರೆ. ಸಾವಿರಾರು ಅಭಿಮಾನಿಗಳು ಈಗ ಆಲ್ರೆಡಿ ಜಾಥಾ ಹೋಗ್ತಾ ಇದ್ದಾರೆ. ಲಕ್ಷಾಂತರ ಕೋಟ್ಯಾಂತರ ಅಭಿಮಾನಿಗಳಲ್ಲಿ ಈಗಲೂ ಕೂಡ vishnuvardhan ಅವರು ಸಾಹಸ ಸಿಂಹ ಅವರ ಸ್ಮಾರಕ ಆಗ್ಬೇಕಾಗಿತ್ತು ಅನ್ನುವಂಥ ಕೂಗು ಇತ್ತು. ಫೈನಲಿ ಆ ಒಂದು ವಿಷ್ಣು ಸ್ಮಾರಕ ಇವತ್ತು ಲೋಕಾರ್ಪಣೆ ಆಗ್ತಾ ಇದೆ. ಇದೆಲ್ಲದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸತೀಶ್. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಸತೀಶ್,
ಇವರು ಬರೀ 1 ಎಕರೆ ಜಮೀನಿನಲ್ಲಿ ಕೃಷಿ ಮಾಡಿ ಪ್ರತಿ ತಿಂಗಳ 1 ಲಕ್ಷ ಸಂಪಾದನೆ ಮಾಡ್ತಾರೆ. ಇವರಿಂದ ಕಲಿಬೇಕಾ? ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.
vishnuvardhan ಸಾವನ್ನಪ್ಪಿ 13 ವರ್ಷ ಆಯ್ತು. ಅವ್ರು ಬದುಕಿದ್ದಂತ ಸಂದರ್ಭದಲ್ಲೂ ಕೂಡ ನೋವನ್ನ ಅನುಭವಿಸ್ತಾ ಇದ್ರು, ಸಾವನ್ನಪ್ಪಂತ ಸಂದರ್ಭದಲ್ಲೂ ಕೂಡ ಅಷ್ಟೇ, ಸಾವನ್ನಪ್ಪಿದ ನಂತರನೂ ಕೂಡ ಫ್ಯಾನ್ಸ್ಗೆ ನೋವು. ಯಾಕೆಂದ್ರೆ ಎಲ್ಲರ ಸ್ಮಾರಕ ನಿರ್ಮಾಣ ಆದ್ರೂ ಕೂಡ vishnuvardhan ಸ್ಮಾರಕಕ್ಕೆ ಮಾತ್ರ ಪದೇ ಪದೇ ತೊಂದರೆಗಳು ಎದುರಾಗ್ತಾ ಇತ್ತು. ಫೈನಲಿ ಸ್ಮಾರಕ ಇವತ್ತು ಲೋಕಾರ್ಪಣೆ ಆಗ್ತಾ ಇದೆ. ಯಾವ ರೀತಿಯಾಗಿ ಸಿದ್ಧತೆಯನ್ನ ಮಾಡ್ಕೊಳ್ಳಾಗ್ತಾ ಇದೆ, ಸಂಭ್ರಮ ಮನೆ ಮಾಡಿದೆ ಫ್ಯಾನ್ಸ್ಗಳಲ್ಲಿ.
ಎಸ್ ಪೃಥ್ವಿ, ಸಾಹಸ ಸಿಂಹ vishnuvardhan ಅವರ ಅಭಿಮಾನಿಗಳ ಒಂದು 10 ಅಂದ್ರೆ 13 ವರ್ಷಗಳ ಒಂದು ಕನಸು ಇವತ್ತು ನನಸಾಗ್ತಿದೆ ಅಂತ ಅನ್ಬೋದು. ಸೊ ಸದ್ಯಕ್ಕೆ ನಾವೀಗ ಮೈಸೂರಿನ ಬಳಿ ಇರುವಂತಹ ಸಾಹಸ ಸಿಂಹ vishnuvardhan ಅವರ ಒಂದು ಸ್ಮಾರಕದ ಬಳಿಯಲ್ಲೇ ನಾವು ಇದ್ದೀವಿ. ಸೊ ಆ ಒಂದು ಸ್ಮಾರಕ ಇನ್ನು ಕೆಲವೇ ಗಂಟೆಗಳಲ್ಲಿ ಲೋಕಾರ್ಪಣೆಯಾಗಲಿದೆ. ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಬಸವರಾಜ ಬೊಮ್ಮಾಯಿ ಅವರು ವಿಷ್ಣು ಸ್ಮಾರಕವನ್ನು ಇವತ್ತು ಅವರ ಅಭಿಮಾನಿಗಳಿಗೆ ಒಪ್ಪಿಸಲಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಈಗಾಗಲೇ ಒಂದು ಹೂವಿನ ಅಲಂಕಾರಗಳಿಂದ ವಿಷ್ಣು ಸ್ಮಾರಕ ಒಂದು ಸಿದ್ಧವಾಗಿದೆ ಅಂತ ಅನ್ಬೋದು. ಸೊ ಇಲ್ಲಿ ನಾವು ನೋಡ್ತಾ ಇರ್ಬೋದು, ಈ ಒಂದು ಜಾಗದಲ್ಲಿ ಒಂದು ವೃತ್ತಾಕಾರದಲ್ಲಿರುವಂತಹ ಈ ಒಂದು ಸ್ಮಾರಕದ ಬಳಿ ಒಂದು ವಿಷ್ಣು ಸ್ಮಾರಕದ ಒಳಗಡೆ ಒಂದು ವಿಷ್ಣು ಸರ್ ಅವರ ಒಂದು ಪುತ್ಥಳಿ ಇದೆ. ಆ ಪುತ್ಥಳಿಯ ಮುಂಭಾಗದಲ್ಲಿ ಒಂದು ಕೊಳ ಇದೆ. ಆ ಕೊಳದ ಸುತ್ತಲೂ ಕೂಡ ಆ vishnuvardhan ಅವರ ಅಭಿನಯದ ಕೆಲವೊಂದು ಚಿತ್ರಗಳ ಅದ್ಭುತವಾದಂತಹ ಒಂದು ಡೈಲಾಗ್ಗಳನ್ನು ಕೂಡ ನಾವು ನೋಡ್ಬೋದು. ಸೊ ಅದರ ಜೊತೆಗೆ ಆ vishnuvardhan ಅವರು ಸ್ಟ್ಯಾಂಡಿಂಗ್ ಪೊಸಿಷನ್ ಇರುವಂತಹ ಒಂದು ಪುತ್ಥಳಿ ಇದೆ. ಆ ಒಂದು ಪುತ್ಥಳಿಯನ್ನು ಲೋಕಾರ್ಪಣೆ ಮಾಡುವ ಮುಖಾಂತರ ವಿಷ್ಣು ಸರ್ ಅವರ ಈ ಒಂದು ಸ್ಮಾರಕವನ್ನು ಇವತ್ತು ಅಧಿಕೃತವಾಗಿ ಲೋಕಾರ್ಪಣೆ ಮಾಡೋದಕ್ಕೆ ಮುಖ್ಯಮಂತ್ರಿಗಳು ಮೈಸೂರಿಗೆ ಬರ್ತಿದ್ದಾರೆ. ಒಂದು 11ರಿಂದ 12 ಗಂಟೆಯ ವೇಳೆಗೆ ವಿಷ್ಣು ಸ್ಮಾರಕ ಅವರು ಇವತ್ತು ಲೋಕಾರ್ಪಣೆ ಆಗಲಿದೆ. ಜೊತೆಗೆ ಈ ಒಂದು ಸ್ಮಾರಕದಲ್ಲಿ ಸಾಹಸ ಸಿಂಹ vishnuvardhan ಅವರ ಸಂಬಂಧಪಟ್ಟಂತಹ ಎಲ್ಲ ಆ ಫೋಟೋಗಳೊಂದು ಅವರ ವೈಯಕ್ತಿಕ ಜೀವನ ಇರಬಹುದು, ಜೊತೆಗೆ ಅವರ ಒಂದು ಸಿನಿಮಾದ ಕೆಲವೊಂದು ನೆನಪುಗಳನ್ನು ಮರುಕಳಿಸುವಂತಹ ಒಂದಷ್ಟು ಫೋಟೋಗಳನ್ನು ಕೂಡ ಈ ಒಂದು ಸ್ಮಾರಕದಲ್ಲಿ ನಾವು ನೋಡೋ ಒಂದು ಫೋಟೋ ಗ್ಯಾಲರಿಯಲ್ಲಿ ನಾವು ನೋಡಬಹುದು.
Okay
ಸದ್ಯಕ್ಕೆ ಸ್ಮಾರಕದ ಎಡಭಾಗ ಮತ್ತು ಬಲಭಾಗದಲ್ಲಿ ಒಂದು ಸ್ಮಾರಕದ ಒಂದಷ್ಟು ಫೋಟೋಗಳು, ಅದರ ಜೊತೆಗೆ vishnuvardhan ಅವರ 200ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಏನು ನಟಿಸಿದ್ರು ಆ ಎಲ್ಲ ಚಿತ್ರಗಳ ಒಂದು ಫೋಟೋಗಳು ಕೂಡ ಈ ಒಂದು ಸ್ಮಾರಕದ ಬಳಿ ನೋಡ್ಬೋದು. ಜೊತೆಗೆ ಒಂದು ಆಡಿಟೋರಿಯಂ, ಒಂದು ಕ್ಯಾಂಟೀನ್, ಒಟ್ಟಾರೆ ಎಲ್ಲ ಒಂದು ಸಂಭ್ರಮದ ಒಂದು ಅದ್ಭುತವಾಗಿ ನಿರ್ಮಾಣವಾಗಿರುವಂತಹ ಒಂದು ಸ್ಮಾರಕ ಇವತ್ತು ಒಂದು 11 ಗಂಟೆ ವೇಳೆಗೆ ಇನಾಗ್ರೇಷನ್ ಆಗುತ್ತೆ. ಆದರೆ ಒಂದು ನೋವೇನು.
okay okay, thank you Satish ನಿಮ್ಮೆಲ್ಲ ಮಾಹಿತಿಗಾಗಿ. ಕನ್ನಡ ಚಿತ್ರರಂಗದ ಯಜಮಾನ, ಕೋಟ್ಯಾಂತರ ಅಭಿಮಾನಿಗಳ ಪಾಲಿನ ಸಾಹಸ ಸಿಂಹನ ಅಭಿಮಾನಿಗಳಿಗೆ ಸ್ವಲ್ಪ ಮಟ್ಟಿಗೆ ಈಗ ಒಂದ್ ಸ್ವಲ್ಪ ನಿಟ್ಟುಸಿರು, because ಸ್ಮಾರಕ ಲೋಕಾರ್ಪಣೆ ಆಗ್ತಾ ಇರುವಂತ ಹಿನ್ನೆಲೆಯಲ್ಲಿ. ಟಾಪ್ 18 10 ಸುದ್ದಿಯನ್ನ ನೋಡಿದ್ರಿ, ಇನ್ನು 8 ಸುದ್ದಿ ಇದೆ, ಅದನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಆದ್ರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್.